ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ ಫ್ರೆಂಡ್ಸ್, ವಿಡಿಯೋ ಮಾಡ್ತೀವಿ, ಎಷ್ಟು ಕಷ್ಟಪಟ್ಟು ಮಾಡ್ತೀವಿ ಅಲ್ವಾ ವಿಡಿಯೋನ. ನಾನು ಯಾರಿಗೆ ಆದರೂ ಅಷ್ಟೇ ವಿಡಿಯೋ ನೋಡುವಾಗ ಫುಲ್ ವಿಡಿಯೋ ನೋಡಿ ಒಂದು ಲೈಕ್ ಕೊಟ್ಟು ಬಿಟ್ಟಿರ್ತೀನಿ. ಆಮೇಲೆ ನನಗೆ ಟೈಮ್ ಆದಾಗ ವಿಡಿಯೋ ನೋಡಿ ಕಮೆಂಟ್ ಮಾಡ್ತೀನಿ. ಇಲ್ಲ ಏನಾದ್ರು ಕಮೆಂಟ್ ಮಾಡಿದರೂ ಕೂಡ ನಾನು ವಿಡಿಯೋ ನೋಡ್ತೀನಿ, ಆಮೇಲೆ ಇನ್ನೊಂದು ಮತ್ತೆ ಕಮೆಂಟ್ ಮಾಡ್ತೀನಿ. ನಾನೊಬ್ರಿಗೆ ಒಂದು ವಿಡಿಯೋ ನೋಡಿದ್ರೆ ಒಂದೇ ಕಮೆಂಟ್ ಮಾಡಿರೋದಿಲ್ಲ, ಅದರಲ್ಲಿ ವಿಡಿಯೋದಲ್ಲಿ ಏನಿದೆ ಅಂತ ಎರಡು ತಪ್ಪರೆ ಮೂರು ಕಮೆಂಟ್ ಮಾಡಿರ್ತೀನಿ. ಅತಿ ಏನಾದ್ರು ನಾನು ವರ್ಕಲ್ಲಿದ್ದೀನಿ ಅಂದಾಗ ಮಾತ್ರ ಅವ್ರು ವಿಡಿಯೋ ನೋಡಿದ್ದೀನಿ ಅಂದರೆ ಒಂದು ಕಮೆಂಟ್ ಮಾಡಿರ್ತೀನಿ. ಆದರೆ ನಾನು ಹೂವಿನ ವ್ಯಾಪಾರ ಮಾಡೋದು ವಿಡಿಯೋ ಹಾಕಿದ್ದೀನಿ, ಅದಕ್ಕೆ ಒಂದಿಬ್ಬರು ಮೂರು ಜನ ವಿಡಿಯೋಗೆ ಕಮೆಂಟ್ ಮಾಡಿದ್ದಾರೆ, ಸೂಪರ್ ಸಾಂಗ್ ಸೂಪರ್ ಸಾಂಗ್ ಅಂತ ಕಮೆಂಟ್ ಮಾಡಿದ್ದಾರೆ. ನಾನು ಆ ವಿಡಿಯೋದಲ್ಲಿ ಸಾಂಗೇ ಆಡಿಲ್ಲ, ನಾನು ಎಷ್ಟು ಕಷ್ಟಪಡ್ತೀನಿ ಅನ್ನೋದನ್ನ ತೋರಿಸಿದ್ದೀನಿ ಅಲ್ಲಿ ಅಷ್ಟೇನೆ. ನಾನು ಯಾವ ರೀತಿ ವ್ಯಾಪಾರ ಮಾಡ್ತೀನಿ ಅನ್ನೋದನ್ನ ತೋರಿಸಿದ್ದೀನಿ. ಯಾಕಂದ್ರೆ ತುಂಬಾ ಜನ ಕೇಳ್ತಿದ್ರು, ನೀವು ವ್ಯಾಪಾರ ಮಾಡೋದನ್ನ ವಿಡಿಯೋ ಹಾಕಿ ವಿಡಿಯೋ ಹಾಕಿ ಅಂತ ಕೇಳ್ತಾ ಇದ್ರು, ಅದಕ್ಕೋಸ್ಕರ ವಿಡಿಯೋ ಹಾಕಿದ್ದೀನಿ. ಅದರಲ್ಲಿ ಸಾಂಗೇ ಆಡಿಲ್ಲ ನಾನು. ಸೂಪರ್ ಸಾಂಗ್ ಸೂಪರ್ ಸಾಂಗ್ ಅಂತ ಕಮೆಂಟ್ ಮಾಡಿದ್ದಾರೆ. ನನ್ನ ವಿಡಿಯೋದಲ್ಲಿ ಒಂದ್ ಎರಡು ಲೈನ್ ಆದ್ರೂ ಸಾಂಗ್ ಆಡಿದಿದ್ರೆ ಅದಕ್ಕೆ ಸಾಂಗ್ ಬಗ್ಗೆ ಹಾಕೋರೆ ಅಂತ ಹೇಳ್ಬೋದಾಗಿತ್ತು. ನಾನು ಸಾಂಗೇ ಆಡಿಲ್ವಲ್ಲ ಅದರಲ್ಲಿ ಅಲ್ವಾ ಫ್ರೆಂಡ್ಸ್. ನಾನು ವಿಡಿಯೋ ಮಾಡೋದು, ನಾನು ಎಡಿಟ್ ಮಾಡಿ ಎಲ್ಲ ಇಟ್ಕೊಳ್ಳೋದೆಲ್ಲನೂ ನನ್ನ ಕೆಲಸ. ಹೂ ಕಟ್ಟಿ ಮುಗ್ದು ಅಡುಗೆ ಮಾಡಿ ಊಟ ಮಾಡಿ ಒಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ಮೇಲೆ ನಾನು ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡಿಟ್ಕೊಳ್ಳೋದು, ಬೆಳಗ್ಗೆಗೆ ಅಪ್ಲೋಡ್ ಮಾಡೋದು. ನಾನು ಅದು ಕೂಡ ವಿಡಿಯೋ ಮಾಡಿದ್ದೀನಿ. ನಾನು ಎಷ್ಟೊತ್ತಲ್ಲಿ ವಿಡಿಯೋ ಮಾಡ್ಕೋತೀನಿ ಏನು ಅನ್ನೋದನ್ನ ತೋರಿಸಿದ್ದೀನಿ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡುವಾಗ ವಿಡಿಯೋ ನೋಡ್ದಲೇ ಕಮೆಂಟ್ ಮಾಡ್ತಾರಲ್ವಾ, ಅದಕ್ಕೋಸ್ಕರ ಇವತ್ತು ಈ ವಿಡಿಯೋನ ತಲುಪಿಸ್ತಾ ಇದ್ದೀನಿ. ವಿಡಿಯೋ ನೋಡಿ ಕಮೆಂಟ್ ಮಾಡಿ, ವಿಡಿಯೋದಲ್ಲಿ ಏನಿದೆ ಅಂತ ಕಮೆಂಟ್ ಮಾಡಿ. ಯಾವುದೋ ತಮ್ಲೈನ್ ನೋಡ್ಬಿಟ್ಟು ನೀವು ಕಮೆಂಟ್ ಮಾಡಬೇಡಿ. ಒಳಗೆ ಏನಿದೆ ಅದರಿಂದ ನಿಮ್ಗೇನಾದ್ರು ಉಪಯೋಗ ಆಗುತ್ತಾ ಅನ್ನೋದನ್ನ ನೋಡಿ ಕಮೆಂಟ್ ಮಾಡಿ. ನಮ್ಮಂಥವ್ರು ತುಂಬ ಎಲ್ಲರೂ ಕಷ್ಟಪಡ್ತಾ ಇದ್ದಾರೆ. ಅವ್ರಾಗ್ಲೂ ಕಷ್ಟಪಟ್ಟರೆ ನಾವು ನೈಟ್ ಕಷ್ಟಪಟ್ಟು ವಿಡಿಯೋ ಮಾಡಾಕ್ತಾ ಇದ್ದೀವಿ, ನೀವು ಕಷ್ಟಪಡ್ತಾ ಕಷ್ಟಪಡ್ತಾ ಇದ್ದೀರಾ. ನಾನು ನಿಮ್ಮ ವಿಡಿಯೋಗಳು ನೋಡಬೇಕಾದ್ರೂ ಅಷ್ಟೇ ಒಂದು ಲೈಕ್ ಕೊಟ್ಟು ಬಿಟ್ಟಿರ್ತೀನಿ. ಮತ್ತೆ ನಾನು ಟೈಮ್ ಆದಾಗ ವಿಡಿಯೋನ ಫುಲ್ ನೋಡ್ತೀನಿ. ಫುಲ್ ನೋಡಿನೂ ಅದಕ್ಕೆ ಹಳೆ ಕಮೆಂಟ್ ಹಾಕಿದ್ರು ಕೂಡ ಮತ್ತೆ ನಾನು ಇನ್ನೊಂದ್ಸತಿ ವಿಡಿಯೋ ನೋಡಿದಾಗ ಕಮೆಂಟ್ ಹಾಕಿರ್ತೀನಿ ನಾನು ಅಲ್ಲಿ. ಇಲ್ಲ ಲೈಕ್ ಕೊಟ್ಟಿದ್ದೀನಿ ಅಂತ ಬಂದಿರ್ತೀನಿ ನಾನು, ಲೈಕ್ ಎಮೋಜಿ ಹಾಕ್ಬಿಟ್ಟು ಬಂದಿರ್ತೀನಿ.
ಈ ಥರ ಕಮೆಂಟ್ ಮಾಡ್ತಾ ಇದ್ದಾರೆ. ನಾನು ನಿಜವಾಗ್ಲೂ ತುಂಬಾನೇ ಬೇಜಾರಾಯಿತು. ಅವತ್ತು ನಾನು ಹೂನ ಯಾವ ರೀತಿ ಮಾರ್ತಾ ಇದ್ದೀನಿ, ಎಷ್ಟು ಕಷ್ಟ ಇದೆ ಅದರಲ್ಲಿ ಅನ್ನೋದನ್ನ ನಾನು ವಿಡಿಯೋ ಮಾಡಿ ಹಾಕಿರೋದು. ರಸ್ತೆಯಲ್ಲಿ ನಿಂತ್ಕೊಂಡು ಯಾವ ರೀತಿ ವ್ಯಾಪಾರ ಮಾಡ್ತಿರ್ತೀವಿ ಅನ್ನೋದನ್ನ ವಿಡಿಯೋ ಹಾಕಿದ್ದೀನಿ. ನನಗೆ ಸೂಪರ್ ಸಾಂಗ್ ಸೂಪರ್ ಸಾಂಗ್ ಅಂತ ಅಂದ್ಬಿಟ್ಟು ಒಂದಿಬ್ರು ಮೂರು ಜನ ಕಮೆಂಟ್ ಹಾಕಿದ್ದಾರೆ. ನನಗೆ ಅವ್ರಿಗೆ ರಿಪ್ಲೈ ಮಾಡಿದೆ, ಇಲ್ಲಿ ನಾನು ಸಾಂಗೇ ಆಡಿಲ್ಲ ಅಂತ ಹೇಳ್ಬಿಟ್ಟು ಅವರು ಅದಕ್ಕೆ ಒಂದಿಬ್ರು ಮೂರು ಜನ ರಿಮೂವ್ ಮಾಡ್ಕೊಂಡಿದ್ದಾರೆ, ಮೆಸೇಜ್ನ ಡಿಲೀಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋನ ತಲುಪಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ಕಮೆಂಟ್ ಮಾಡಿ, ಸ್ಕಿಪ್ ಮಾಡಿದ್ರು ಕೂಡ ಮಧ್ಯ ಮಧ್ಯನಾದ್ರು ವಿಡಿಯೋ ನೋಡಿ ನೀವು ಕಮೆಂಟ್ ಮಾಡಿ. ಅದರಲ್ಲಿ ಏನಿದೆ ಏನಿದೆ ಅನ್ನೋದನ್ನ ಕಮ್ ವಿಡಿಯೋ ಬಗ್ಗೆನೇ ಕಮೆಂಟ್ ಮಾಡಿ. ಯಾವುದೋ ಒಂದು ತಂಬ್ಲೈನಲ್ಲಿ ನಾವು ಏನೋ ಒಂದು ಹಾಕಿರ್ತೀವಿ, ಅದನ್ನೇ ನೀವು ಕಮೆಂಟ್ ಮಾಡಿಬಿಡ್ತೀರ. ಆ ರೀತಿ ಮಾಡಬೇಡಿ. ಯಾಕಂದರೆ ಒಬ್ಬೊಬ್ರಿಗೂ ಕೂಡ ಒಂದೊಂದು ವಿಡಿಯೋ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು. ವಿಡಿಯೋ ನೋಡಲಿ ಅಂತ ನೋಡ್ತಾರೆ ಅಂತಾನೆ ನಾವು ವಿಡಿಯೋ ಮಾಡಿ ಹಾಕೋದು, ನೀವು ವಿಡಿಯೋ ಮಾಡಿ ಹಾಕೋದು. ವಿಡಿಯೋನ ನೋಡಿಲ್ಲ ಅಂದರೆ ವಾಚ್ ಅವರ್ ಹೇಗೆ ಕಂಪ್ಲೀಟ್ ಆಗುತ್ತೆ, ಅದಕ್ಕೇನು ಬೆಲೆ ಬರುತ್ತೆ ಅಲ್ವಾ? ವಿಡಿಯೋಗೆ ಏನು ಬೆಲೆ ಬರುತ್ತೆ? ಯಾರಿಗಾದ್ರೂ ಇರ್ಬೋದು ಅಷ್ಟೇನೆ. ವಿಡಿಯೋನ ಫುಲ್ ನೋಡಿ ಅದನ್ನ ಅರ್ಥ ಮಾಡ್ಕೊಂಡ್ರೆ ಅದಕ್ಕೆ ವಿಡಿಯೋಗೆ ಒಂದು ಬೆಲೆ ಇರುತ್ತೆ. ವಿಡಿಯೋನೇ ನೋಡ್ದಲೆ ಏನೋ ಒಂದು ಕಮೆಂಟ್ ಹಾಕ್ಬಿಟ್ರು, ಏನೋ ಒಂದು ಇದು ಮಾಡ್ಬಿಟ್ರು ಅಂದ್ರೆ ಅದಕ್ಕೇನು ಬೆಲೆ ಇರುತ್ತೆ ಅಲ್ವಾ? ಪ್ಲೀಸ್ ಫ್ರೆಂಡ್ಸ್, ಯಾರು ಆ ರೀತಿ ಮಾಡಬೇಡಿ. ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ನಾನು ತುಂಬ ಜನದ ವಿಡಿಯೋಲಿ ನೋಡಿ ನಾನು ನಾನು ಕಮೆಂಟ್ ಮಾಡೋದನ್ನ ಸರ್ಚ್ ಮಾಡಿ ನಾನು ಅದು ವಿಡಿಯೋ ನೋಡಿ ಅದಕ್ಕೆ ಒಂದಲ್ಲ ನಾನು ಎರಡು ಮೂರು ಈ ರೀತಿ ಕಮೆಂಟ್ ಮಾಡಿರ್ತೀನಿ. ಫುಲ್ ಮಧ್ಯೆ ಮಧ್ಯೆ ಅವ್ರು ಏನೇನು ಮಾ ಇದು ಮಾಡಿರ್ತಾರೆ ಅದನ್ನು ನಾನು ಕಮೆಂಟ್ ಮಾಡಿರ್ತೀನಿ. ಫುಲ್ ವಿಡಿಯೋ ವಾಚ್ ಮಾಡ್ತೀನಿ. ನಾನು ವಿಡಿಯೋ ವಾಚ್ ಮಾಡೋದಾಗಿರ್ಬೋದು, ನಾನು ಯಾವುದೇ ಹೂ ಕಟ್ಟುವಾಗ ನನ್ನ ಕೆಲಸ ಇಟ್ಕೊಂಡು ಅವ್ರ ವಿಡಿಯೋಗಳನ್ನ ಆನ್ ಮಾಡಿಬಿಟ್ಕೊಂಡು ನಾನು ಕಮೆಂಟ್ ಮಾಡೋದು. ಇಲ್ಲ ಊಟ ಎಲ್ಲ ಮುಗಿಸಿ ನಾನು ಹೂ ಕಟ್ ಮುಗಿಸಿ ನನ್ನ ಕೆಲಸ ಮುಗಿದ್ಮೇಲೆ ಮಲಿಕೊಳ್ಳುವ ಹೋಗುವಾಗ ನಾನು ಕಮೆಂಟ್ ಮಾಡೋ ಅವ್ರಿಗೆ ವಿಡಿಯೋ ನೋಡಿ ಕಮೆಂಟ್ ಮಾಡೋದು. ಯಾರಿಗಾದರೂ ಬೇಜಾರಾಗಿ ಬೇಜಾರಾಗಿದ್ರೆ ಬೇಜಾರು ಮಾಡ್ಕೋಬೇಡಿ. ನಾನು ಇಲ್ಲಿ ಬೇಜಾರು ಆಗುತ್ತೆ ಅಂತ ಏನು ವಿಡಿಯೋ ಮಾಡಿಲ್ಲ. ಇಲ್ಲಿ ನಾನು ಕಮೆಂಟ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you friends, ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಮಾತಿನಿಂದ ಯಾರಿಗಾರು ಬೇಜಾರಾಗಿದ್ದರೆ ಕ್ಷಮೆ ಇರಲಿ.